ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ತುಮಕೂರಿನಲ್ಲಿ ಡಿ ಸಿ ಆಫೀಸ್ನಲ್ಲಿ ರಿವ್ಯೂ ಮೀಟಿಂಗ್. ಈ ಮೀಟಿಂಗ್ನಲ್ಲಿ ನಮ್ಮ deputy commissioner madam Shubham madam ಇದ್ದಾರೆ ಜೊತೆಗೆ, ಮತ್ತು ಚೀಫ್ ಇಂಜಿನಿಯರ್ ರಾಧಾಕೃಷ್ಣ ಅವರಿದ್ದಾರೆ, ಮತ್ತು ಎಲ್ಲ ಪಿ ಡಿ ಮತ್ತೆಲ್ಲ ಚೀಫ್ ಆಫೀಸರ್, ಎಲ್ಲ ಇಂಜಿನಿಯರ್ಸ್ ಎಲ್ಲ ಇಡೀ Tumakuru ಡಿಸ್ಟಿಕ್ದು ರಿವ್ಯೂ ಮೀಟಿಂಗ್ ಆಗಿದೆ. ಎಸ್ಪೆಷಲಿ ಈ ಮೀಟಿಂಗ್ನಲ್ಲಿ ಎ ಖಾತಾ ಆ್ಯಂಡ್ ಬಿ ಖಾತಾ, ಯಾಕಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಥರ್ಟಿ ಫಾರ್ಟಿ ಇಯರ್ಸ್ಲಿಂದ ಸಮಸ್ಯೆ ಏನಿತ್ತು ಅದು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತಗೊಂಡು ಒನ್ ಟೈಮ್ ಸೆಟಲ್ಮೆಂಟ್ ಎಲ್ಲ ಬಡವ್ರಿಗೆ ಮತ್ತು ಯಾರ್ಯಾರು ಸೆಂಟರ್ನಲ್ಲಿ ತೊಂದರೆನಲ್ಲಿ ಸಿಕ್ಕಾಕ್ಬಿಟ್ಟಿದ್ದಾರೆ, ಏಜೆಂಟ್ ಥ್ರೂ ಸೈಟ್ ತೊಗೊಂಡು ಕಟ್ಬಿಟ್ಟಿದ್ದಾರೆ, ಮಾಹಿತಿ ಇಲ್ಲ ಆ ಥರ ಕಟ್ಬಿಟ್ಟಿದ್ದಾರೆ. ಸುಮಾರು ವರ್ಷದಿಂದ ಇದು ಪ್ರಾಬ್ಲಮ್ ಇತ್ತು. ಈ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಂತ ಕ್ಯಾಬಿನೆಟ್ನಲ್ಲಿ ಅಸೆಂಬ್ಲಿನಲ್ಲಿ ಬಿಲ್ ಪಾಸ್ ಆಗಿ ಮೂರು ತಿಂಗಳಾಗಿ ಎಲ್ಲ ಕಡೆ ಎ ಖಾತಾ ಬಿ ಖಾತಾ ಕ್ಲಿಯರ್ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. ಮತ್ತು ಸೆಕೆಂಡ್ ಇನ್ನೂ ಒಂದು ಸಿ ಎಮ್ ಅವ್ರದ್ದು ಡ್ರೀಮ್ ಒಂದು ಪ್ರೊಜೆಕ್ಟ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಮುಖ್ಯಮಂತ್ರಿ ಇದ್ದಾಗ ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದರು. ಹಂಡ್ರೆಡ್ ಆ್ಯಂಡ್ ಏಯ್ಟಿ ಸಿಕ್ಸ್ ಏನೋ ಇಂದಿರಾ ಕ್ಯಾಂಟೀನ್ ಆಗಿತ್ತು. ಮತ್ತು ಈಗ ಇನ್ನೂ ಒಂದು ಹಂಡ್ರೆಡ್ ಆ್ಯಂಡ್ ಏಯ್ಟಿ ಹೊಸ ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದಾರೆ. ನೈಂಟಿ ಪರ್ಸೆಂಟ್ ಕೆಲಸ ಆಗಿಬಿಟ್ಟಿದೆ. ಸುಮಾರು ಕಡೆ ಓಪನಿಂಗ್ ಆಗಿದೆ. ಇನ್ನು ಒಂದು ಫಿಫ್ಟೀನ್ ಡೇಸ್ನಲ್ಲಿ ಬ್ಯಾಲೆನ್ಸ್ ಇಂದಿರಾ ಕ್ಯಾಂಟೀನ್ ಓಪನ್ ಆಗ್ತದೆ. ಅದು ಬಡವ್ರ ಸಲಗೆ, ಯುವಕರಿಗೆ ಮತ್ತು ಪೇಷಂಟ್ಸ್ ಆಗಲಿ ಅಥವಾ ಸುಮಾರು ಜನಕ್ಕೆ ಅದರಿಂದ ಸುಮಾರು ಹೆಲ್ಪ್ ಆಗಿದೆ. ಮತ್ತು ಸುಮಾರು road, drain, light, water system Nagarutthan fourth ಸ್ಕೀಮ್ನಲ್ಲಿ ಸುಮಾರು ಕೆಲಸ ನಡೆಯುತ್ತದೆ. ಈಗ already hundred and five crores ನಗರೋತ್ಥಾನ್ದು Tumakuru ಡಿಸ್ಟಿಕ್ಗೆ sanction ಆಗಿತ್ತು, ಅಲಾಟ್ಮೆಂಟ್ ಇತ್ತು. ಅದರಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಕೆಲಸ ಆಗಿದೆ. ಇನ್ನು ಒಂದು ಫಾರ್ಟಿ ಕ್ರೋರ್ಸ್ದು ಅಮೌಂಟ್ದು ಕೆಲಸ ಒಂದು ವಿತಿನ್ ಒನ್ ಮಂತ್ನಲ್ಲಿ ಟೆಂಡರ್ ಮಾಡಿ ಕ್ಲಿಯರ್ ಮಾಡ್ತಾರಂತ ಮೀಟಿಂಗ್ನಲ್ಲಿ ಸ್ಟ್ರಿಕ್ಟ್ಲಿ ನಾನು ಹೇಳಿದ್ದೇನೆ. Deputy commissioner also every week meeting ಮಾಡಿದಾರಂತ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ಎಸ್ ಎಫ್ ಸಿ ಫಂಡ್ ಇದೆ, ಫಿಫ್ಟೀನ್ ಫೈನಾನ್ಸ್ ಇದೆ, ಎಸ್ ಬಿ ಎಮ್ ಒನ್ ಅಂತ ಅದರಲ್ಲಿ ಕೆಲಸ ನಡೀಲಿತ್ತದೆ. ಮತ್ತು ಎಸ್ಪೆಷಲಿ ಲೆಗೆಸಿ ಹಳೇದು ತುಂಬ ಡಂಪ್ ಇದೆ, ಕಚರ ಸುಮಾರು ಹತ್ತು ವರ್ಷಲಿಂದ ಹದಿನೈದು ವರ್ಷಲಿಂದ, ಮತ್ತು ಫ್ರೆಶ್ ಕಚರ, ಅದು ಎರಡು ಮೇನ್ ಸಮಸ್ಯೆ ಇದೆ. ಅದ್ರ ಬಗ್ಗೆ ಸೀರಿಯಸ್ ಮೀಟಿಂಗ್ ಇವತ್ತು ಮೀಟಿಂಗ್ನಲ್ಲಿ ಸುಮಾರು ಡಿಸ್ಕಷನ್ ಆಗಿ ಕ್ಲಿಯರೆನ್ಸ್ ಆಗಿದೆ. ಮತ್ತು ಇಂಪಾರ್ಟೆಂಟ್ ಏನಾಗಿದೆ ಅಂದರು drinking water, especially C M direction ಇದೆ, ಡ್ರಿಂಕಿಂಗ್ ವಾಟರ್ ಬಗ್ಗೆ ಎಲ್ಲಿ ತೊಂದರೆ ಬರಬಾರ್ದು ಮತ್ತು ಕ್ಲೀನ್ ಡ್ರಿಂಕಿಂಗ್ ವಾಟರ್ ಜನಗೆ ಮುಟ್ಸ್ಬೇಕು, ನೀವು ಕೊಡಬೇಕಂತ ಅವರು ಸ್ವಂತ ಮೀಟಿಂಗ್ ಸುಮಾರು ಸಲ ಡೈರೆಕ್ಟ್ ಡಿಪ್ಟಿ ಕಮಿಷನರ್ ಆಗಲಿ, ಸಿ ಒ ಆಗಲಿ, ಕಮಿಷನರ್, ಚೀಫ್ ಆಫೀಸರ್ ಮತ್ತು ನಾವೆಲ್ಲ ಮಿನಿಸ್ಟರ್ ಜೊತೆಗೆ, ಹೆಲ್ತ್ ಮಿನಿಸ್ಟರ್, ನಾನು, ಪಂಚಾಯತ್ ರಾಜ್ ಮಿನಿಸ್ಟರ್ ಮತ್ತು ಯು ಡಿ ಮಿನಿಸ್ಟರ್, ಆ ಥರ ಎಲ್ಲ ಮಿನಿಸ್ಟರ್ ಜೊತೆಗೆ ಸುಮಾರು ಸಲ ಮೀಟಿಂಗ್ ಆಗಿದೆ. ಮತ್ತು ನಾನು ಎಲ್ಲೆಲ್ಲಿ ರಿವ್ಯೂ ಮೀಟಿಂಗ್ ಮಾಡ್ತೀನಿ, ಅದು ಫಸ್ಟ್ ಡ್ರಿಂಕಿಂಗ್ ವಾಟರ್ಗೆ ಪ್ರಿಯಾರಿಟಿ ಪ್ಯೂರಿಟಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೇನೆ. ಅದ್ರ ಸಲುವಾಗಿ ಇದರಲ್ಲಿ ಇವತ್ತು ಈ ಚರ್ಚೆಯಲ್ಲಿ ಮೀಟಿಂಗ್ನಲ್ಲಿ ಡ್ರಿಂಕಿಂಗ್ ವಾಟರ್ ಬಗ್ಗೆ ತುಂಬ ಸೀರಿಯಸ್ಲಿ ಮೀಟಿಂಗ್ ಆಗಿದೆ. ಮತ್ತು
Extend
ಏನು ಹಾಂ ಇನ್ನೂ ಒಂದು ಇಂಪಾರ್ಟೆಂಟ್, ಯಾಕಂದರೆ ಎ ಖಾತಾ ಬಿ ಖಾತಾಗೆ ತ್ರೀ ಮಂತ್ಸ್ ಟೈಮ್ ಕೊಟ್ಟಿದ್ದರು.
three months extension.
ಮತ್ತೆ ಸುಮಾರು ಕಡೆಯಿಂದ ಡಿಮ್ಯಾಂಡ್, ಪಬ್ಲಿಕ್ಲಿಂದ ಡಿಮ್ಯಾಂಡ್, ಸರ್ ಇನ್ನೂ ಒಂದು ತ್ರೀ ಮಂತ್ಸ್ ಟೈಮ್ ಎಕ್ಸ್ಟೆಂಡ್ ಮಾಡಿ ಅಂತ ನಮಗೆ ಮುಖ್ಯಮಂತ್ರಿಯವರಿಗೆ, ಯು ಡಿ ಮಿನಿಸ್ಟರ್ಗೆ ಕೊಟ್ಟಿದ್ದರು. ಅದ್ರ ಸಲುವಾಗಿ ಮತ್ತೆ ತ್ರೀ ಮಂತ್ಸ್ ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತು ಮುಂದಿನ ದಿವಸನಲ್ಲಿ ಅದರಲ್ಲಿ ಸ್ವಲ್ಪ ಇನ್ನೂ ಒಂದು ಎರಡು ಮೂರು ಪಾಯಿಂಟ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡಿ ಒಂದು ಹೊಸ ಜಿಯೋ ಇಶ್ಯೂ ಆಗ್ಬೋದು. ಯಾಕಂದರೆ ಸುಮಾರು ಜನ ಹತ್ರ ರಿಜಿಸ್ಟ್ರಿ ಇಲ್ಲ, ಬರೇ ಬೌಂಡ್ ಪೇಪರ್ನಲ್ಲಿ ನೋಟ್ರಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಅವರಿಗೆ ಇದನ್ನಲ್ಲಿ ಸೇರಿಸಿದ್ದಿಲ್ಲ. ಆ ಥರ ಎರಡು ಮೂರು ಪಾಯಿಂಟ್ಸ್ ಅವರಿಗೆ ಸೇರಿಸ್ಬೇಕಂತ ಮೊನ್ನೆ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ. ಒಂದು ಟೈಮ್ ಸೆಟಲ್ಮೆಂಟ್ ಮಾಡಿ ಎಲ್ಲರ ಬಡವರಿಗೆ ಹೆಲ್ಪ್ ಆಗಬೇಕಂತ. ಆ ಥರ ಪ್ರಾಪರ್ಟಿ ಟ್ಯಾಕ್ಸ್ ಬಗ್ಗೆ ರೆವಿನ್ಯೂ ಕಲೆಕ್ಷನ್ ಆಗಬೇಕು. ಎಲ್ಲ ಯು ಎಲ್ ಬಿಸ್ನಲ್ಲಿ ಅವರವರು ಯು ಎಲ್ ಬಿ ಆ ಟ್ಯಾಕ್ಸ್ಲಿಂದ ಅಲ್ಲೇ ಡೆವಲಪ್ ಮಾಡ್ಬೋದು. ಅದು ಒಂದು ಸೀರಿಯಸ್ಲಿ ಚರ್ಚೆ ಆಗಿದೆ.
ಮತ್ತು ಎಸ್ಪೆಷಲಿ ಯಾವ್ಯಾವ ಪೆಂಡಿಂಗ್ ಕೆಲಸ ಇತ್ತು ಎಲ್ಲ ಸೀರಿಯಸ್ಲಿ ವಿತಿನ್ ಒನ್ ಮಂತ್ನಲ್ಲಿ ನಮಗೆ ಪ್ರೋಗ್ರೆಸ್ ತೋರಿಸ್ಬೇಕಂತ ನಾವು ಇವತ್ತು ಬೆಳಗ್ಗೆ ಈಗ ಜಸ್ಟ್ ಮೀಟಿಂಗ್ ಫಿನಿಶ್ ಆಗಿದೆ. ತಮ್ಮಿಂದ ತಾವು ಕೇಳ್ಬೋದು ಏನೋ ಇದ್ದರೆ.
ಅಲ್ಲ ಸಾಹೇಬ್ರೆ, ಒಂದು ಹತ್ತು ರೂಪಾಯಿ ಶೀಟ್ ಪ್ರಿಂಟ್ಔಟ್ ಕೊಡೋದಕ್ಕೆ ನೂರು ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಯಾವ ಯಾವ ಲೆಕ್ಕದಲ್ಲಿ ಅದು?
ಯಾವುದು ಶೀಟ್?
ಈಗ ಅದೇ ಈಗ ಈ ಖಾತಾ
ಈ ಆಸ್ತಿ ಈ ಆಸ್ತಿ
ಈ ಆಸ್ತಿ, ಈ ಖಾತಾ, ಈ ಖಾತಾ.
ಆದಮೇಲೆ ಎ ಖಾತಾ ಬಿ ಖಾತಾ ಅಂತ ಇದಾದ್ಮೇಲೆ ಒಂದು ಅದೇನೋ ಒಂದು ಕಲರ್ ಶೀಟ್ ಕೊಡ್ತಾರೆ, ಅದಕ್ಕೆ ನೂರು ರೂಪಾಯಿ ಕಟ್ಸ್ಕೊಳ್ತಾರೆ. ಹಿಂದೆಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿರ್ತೀವಿ ನಾವು, ಮತ್ತೆ ಇನ್ನೊಂದ್ಸಲ ಆ ಡಾಕ್ಯುಮೆಂಟ್ಸಿಗೆ ಹೊಂದ್ಸ್ಕೊಳ್ಳೋದು ಎಷ್ಟು ಕಷ್ಟದ ಕೆಲಸ ಆಗುತ್ತೆ.
ಕಂದಾಯ ಅಪ್ಡೇಟ್ ಮಾಡಿರ್ತಾರೆ, ಕಂದಾಯ ಪೂರ್ತಿ ಕಟ್ಟಿರ್ತಾರೆ, ಅದಾದ್ಮೇಲೆ ನೂರು ರೂಪಾಯಿ ಕಟ್ಟಬೇಕು. ಅದಾದ್ಮೇಲೆ ಫಾರ್ಮಾಲಿಟೀಸು.
ಮತ್ತು ಅದ್ರ ಜೊತೆಗೆ
ನಮ್ಮ ಖಾತಾ ನಾವು ಪ್ರಿಂಟ್ಔಟ್ ತೊಗೊಳಕ್ಕೆ ಸುಮಾರು ಕಡೆ ಓಡಾಡಬೇಕು, ಇಮಿಡಿಯೇಟ್ ಸಿಗಲ್ಲ ಅದು.
ಹ್ಞೂ ಓಕೆ,
ಅದೊಂದು ತೊಂದರೆ ಇದೆ ನೋಡಿ ಸರ್ ಜಾಸ್ತಿ.
ಆ ಪಾಯಿಂಟ್ ನೋಟ್ ಡೌನ್ ಮಾಡಿ ನಾನು ಡಿಪ್ಟಿ ಕಮಿಷನರ್ ಜೊತೆಗೆ ಮತ್ತೆ ನಮ್ಮ ಏನು ಸಮಸ್ಯೆ ಟೋಟಲಿ ಇಡೀ
ಅದ್ರ ಜೊತೆ ಅದ್ರ ಜೊತೆ ಕರಪ್ಷನ್ ಅಂತಲೂ ಕೇಳ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಕರಪ್ಷನ್ ಇದೆ.
ಈ ಆಸ್ತಿ ಈ ಆಸ್ತಿ ಬರೋದಕ್ಕಿಂತ ಮುಂಚೆ ದುಡ್ಡು ಕಟ್ಟಿದ ತಕ್ಷಣ ಫಾರಂ ತ್ರೀ ಕೊಡೋರು, ಖಾತಾ ಎಕ್ಸ್ಟ್ರಾ ಕೊಟ್ಬಿಡೋರು.
ಹೌದು,
ಈ ಈ ಆಸ್ತಿ ಬಂದ್ಮೇಲೆ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟಿದೆ ಜನಗಳಿಗೆ. ಕ್ಯೂ ನಿಂತಿರ್ತಾರೆ ನೂರಾರು ಜನ.
ಇಲ್ಲ ಅದು ಅದ್ರ ಬಗ್ಗೆ ತಾವು ಹೇಳಿದ್ರೆ ಮಾಹಿತಿ ಕೊಟ್ಟಿದ್ದೀರಿ.
ಹಾ.
ಇದು ಎರಡು ಕಡೆ ಕನೆಕ್ಟೆಡ್ ಇದೆ, ನಮ್ಮ ಡಿಪಾರ್ಟ್ಮೆಂಟ್ಗೆ ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಎರಡು ಕಡೆ ಕನೆಕ್ಟೆಡ್ ಇದೆ. ಲಾಸ್ಟ್ ಟೈಮ್ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿತ್ತು, ಅದು ಎಲ್ಲ ಡಾಕ್ಯುಮೆಂಟ್ಸ್ ಏನು ಜೆರಾಕ್ಸ್ ಮಾಡೋದು ಮತ್ತು ಅಲ್ಲಿ ಕಂಪ್ಯೂಟರ್ ಅವರು ಇರ್ಬೋದು, ಇಬ್ಬರು ಮೂವರಿಗೆ ಸ್ವಲ್ಪ ಏನೋ ಎರಡು ಮೂರು ಸ್ಯಾಲ್ರೀಸ್ ಅದು ಅಂತ ಹೇಳತ್ತಿದ್ರು ರೆವೆನ್ಯೂ ಮಿನಿಸ್ಟರ್. ನಾನು ಇನ್ನೊಂದು ಸಲ ಅದು full detail ಮಾಹಿತಿ ಕಲೆಕ್ಟ್ ಇದು ಮಾಡ್ತೀನಿ.
ಆಮೇಲೆ ಈ ಆಸ್ತಿ ಕೊಡ್ಲಿಕ್ಕೆ ಲಾಗಿನ್ ಒಬ್ರಿಗೆ ಮಾತ್ರ ಕೊಟ್ಟಿರ್ತಾರೆ, ಅದೆಲ್ಲರೂ ಕೊಟ್ಟಿದ್ರೆ ಇಮಿಡಿಯೇಟ್ ಜನಸಂಖ್ಯೆ ಕಡಿಮೆ ಆಗುತ್ತೆ, ಅಲ್ಲಿ ಪ್ರೆಷರ್ ಕಡಿಮೆ ಆಗುತ್ತೆ,
ಹೌದು,
ಕ್ರೌಡ್ ಕಡಿಮೆ ಆಗುತ್ತೆ ಸರ್ ಅಲ್ಲಿ.
ಕ್ರೌಡ್ ಕಡಿಮೆ ಆಗುತ್ತೆ.
ಕ್ರೌಡ್ ಕಡಿಮೆ ಆಗ್ತದೆ.
ಸರ್, ಎ ಖಾತಾ ಬಿ ಖಾತಾ ಅಂತ ಹೇಳಿರಿ, ಜಿಲ್ಲೆಗೆ ಎಷ್ಟಾಗಿದೆ ಸರ್ ಈಗ ಇದುವರೆಗೂ?
ಎಲ್ಲರೂ
ಫಿಫ್ಟಿ ಪರ್ಸೆಂಟ್ ಅಂತ ಹೇಳಿದಿರ.
ಈಗ fifteen thousand nine hundred A khata B khata total ಆಗಿದೆ. ಈಗ ಎ ಖಾತಾ ಹತ್ತು ಸಾವಿರ ಆಗಿದೆ ಮತ್ತು ಬಿ ಖಾತಾ five hundred five thousand eight hundred ಆಗಿದೆ ಬಿ ಖಾತಾ.
ಮಹಾನಗರ ಪಾಲಿಕೆ ಹೊರತುಪಡಿಸಿ ಟೋಟಲ್.
ಎಲ್ಲ ಡಿಸ್ಟಿಕ್ದು ಡಿಸ್ಟಿಕ್ದು ಇದು ಟೂ ತ್ರೀ ಮಂತ್ಸ್ನಲ್ಲಿ ಇಷ್ಟು ಡೆವಲಪ್ಮೆಂಟ್ ಫಾಸ್ಟ್ ಆಗಿದೆ.
ಎಲ್ಲ ಸೇರಿ
ಮತ್ತು ಮೊದಲು ಇನ್ನೂ ಒಂದು ಹೊಸ ನಮ್ಮದು ಜಿಯೋ ಬರ್ಬೋದು ಒಂದು ತಿಂಗಳಿನಲ್ಲಿ, ಫಿಫ್ಟೀನ್ ಡೇಸ್ನಲ್ಲಿ. ಅದು ಅದು ಇನ್ನೂ ಒಂದು ಫಾಸ್ಟ್ ಕೆಲಸ ಆಗ್ಬೋದು.
ಸರ್. ಅಕ್ರಮ ಸಕ್ರಮದ ಏನಾದ್ರು
ಅದು ಒಂದು ಐತಿಹಾಸಿಕ ಇದು ಡಿಸಿಷನ್ ಇದು ಎ ಖಾತಾ ಬಿ ಖಾತಾ.
ಸರ್, ಅಕ್ರಮ ಸಕ್ರಮದ ಏನಾದ್ರು ಸ್ಕೀಮ್ ಜಾರಿ ಮಾಡ್ತೀರಾ?
ಇಲ್ಲ, ಅಕ್ರಮ ಸಕ್ರಮ ಅದು ಪೆಂಡಿಂಗ್ ಆಗಿದೆ ಅಂತ ಇದು ಇಶ್ಯೂ ಮಾಡಿದ್ದಾರೆ. ಅದು ಮೊದಲು ಸಿ ಎಂ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಇದ್ದಾಗ ಲಾಸ್ಟ್ ಟೈಮ್ ಮಾಡಿದಾಗ ಅವರು ಅಕ್ರಮ ಸಕ್ರಮ ಸ್ಕೀಮ್ಗೆ ಇಶ್ಯೂ ರೆಡಿ ಮಾಡಿದರು.
ಮತ್ತೆ ಬಿ ಖಾತಾ ಸರ್, ಬಿ ಖಾತಾ ಸರ್ಕಾರಕ್ಕೆ ಅನುಕೂಲ ಅಷ್ಟೇ ಸರ್, ಜನಗಳಿಗೇನು ಅನುಕೂಲ ಆಗ್ತಾ ಇಲ್ಲ.
ಅದು
ಜನಗಳಿಗೆ ಅನುಕೂಲ
ಏನು ಮಾಡ್ಬೇಕು ಅದನ್ನಲ್ಲಿ ಹೇಳಿ ನಾವು ಮಾಡ್ಬೋದು.
ಸರ್.
ಸರ್, ಅಕ್ರಮ
ಈಗ ಲೋನ್ ಒಂದು ಲೋನ್
ಏನ್ ಮಾಡ್ಬೇಕು ಅಂತಲ್ಲ ಸರ್.
ಏನ್ ಮಾಡೋದು ಅನ್ನೋದನ್ನ ನೀವು ಡಿಸೈಡ್ ಮಾಡಬೇಕು.
ಒಂದು ಸರ್, ಒಂದು ಬಿ ಖಾತೆ ಮಾಡ್ಕೊಂಡು ಬ್ಯಾಂಕ್ಗೆ ಹೋದ್ರೆ ಲೋನ್ ಸಿಗಲ್ಲ.
ಇಲ್ಲ, ಸಿಗ್ತದೆ ಲೋನ್.
ಇಲ್ಲ ಸರ್,
ಇಲ್ಲ, ಕೊಡೋದಿಲ್ಲ ಸರ್, ಕೊಡಲ್ಲ ಸರ್
ಎಲ್ಲಿ ಸಿಗುತ್ತೆ? ಲೋನ್ ಸಿಗೋದಿಲ್ಲ.
ಯಾವುದೇ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ
ಬ್ಯಾಂಕ್.
ಕೋಆಪರೇಟಿವ್ ಬ್ಯಾಂಕಲ್ಲಿ
ಕರ್ನಾಟಕ ಬ್ಯಾಂಕ್ ಅಲ್ಲಿ ಕೂಡ ಸಿಗಲ್ಲ ಸರ್.
ಸರ್, ಪ್ರೈವೇಟ್ ಬ್ಯಾಂಕಲ್ಲಿ ಸಿಗುತ್ತೆ.
ಪ್ರೈವೇಟ್ ಬ್ಯಾಂಕ್ನವ್ರು ಕೊಡ್ತಾರೆ ಇಪ್ಪತ್ತು ಪರ್ಸೆಂಟ್ ಬಡ್ಡಿ ಹಾಕಿ.
ಬಹಳ ಸ್ಪಷ್ಟವಾಗಿದೆ, ಯಾವುದೇ ಇದ್ರಲ್ಲೂ ಬ್ಯಾಂಕ್ ಸಿಗಲ್ಲ.
ಇಲ್ಲ, ಒಂದು ನಿಮಿಷ. ಏನಿದೆ, ಬ್ಯಾಂಕ್ ಅವ್ರು ಕೊಡ್ಬೇಕಂದ್ರು ಏನಿದ್ದಿಲ್ಲ.
ಸರ್, ಜನ ಸರ್ಕಾರಕ್ಕೆ ಆದಾಯ ಬರ್ತದೆ ಅಷ್ಟೇ, ಜನಕ್ಕೇನು ಆದಾಯ ಅನುಕೂಲ
ಸರ್, ಸರ್ಕಾರಕ್ಕೆ ಆದಾಯ ಜಾಸ್ತಿ ಇದೆ,
ಇಲ್ಲ, ಒಂದು
ಹಾ, ಪಬ್ಲಿಕ್ಕಿಗೆ
ಪಬ್ಲಿಕ್ ಏನು ಇಲ್ಲ ಸರ್, ಅನುಕೂಲ ಇಲ್ಲ.
ಇಲ್ಲ, ಒಂದು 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 ನಿಮಿಷ ಕೇಳಿ.
ಅನುಕೂಲ ಆಗ್ತಾ ಇಲ್ಲ ಅದು.
ಏನವರು ಬಿ ಖಾತಾ ಮಾಡ್ಕೊಂಡಿರ್ತಾರಲ್ಲ ಸರ್, ಅವ್ರಿಗೆ ಯಾವುದೇ ರೀತಿಯಿಂದ ಯಾವುದೇ
ಅಧಿಕಾರಿಗಳು ಜೋಬ್ ತುಂಬಿಸ್ಕೊಂತಾರಲ್ಲ ಸರ್ ಇವರು.
ಆಮೇಲೆ ತುಂಬಾ ಕಿರಿಕಿರಿನೇ
ರೀತಿಯಿಂದ
ಇಲ್ಲ ಇಲ್ಲ,
ಬಡವರಿಗೆ.
ಅನುಕೂಲ ಇಲ್ಲ
ಒಬ್ಬರು
ಎಷ್ಟು ಜನ
ಸರ್.
ಮಾತಾಡ್ರಿ.
ಅದೇ ಅದೇ ಸರ್ ವಿಷು ಹೇಳಿ ಸರ್, ಹೇಳಿ ಸರ್,
ಸರ್, ಒಂದೇ ಸಬ್ಜೆಕ್ಟ್ ಹೇಳ್ತಿರೋದು, ಎಲ್ಲಾರು ಒಂದೇ ಹೇಳ್ತಿರೋದು, ಬೇರೆ ಬೇರೆ ಹೇಳ್ತಿಲ್ಲ.
ಒಬ್ಬರು ಮಾ ಒಬ್ಬರ ಒಬ್ಬರ ಒಬ್ಬರು ಏನಿದೆ, ಜನ ಬಂದು ಬಿ ಖಾತಾನೆ ಕೊಡ್ರಿ ನಮಗೆ, ಏನಿಲ್ಲ, ಅವ್ರಿಗೆ ಯಾವುದು ರಿಕಾರ್ಡ್ ಇಲ್ಲ, ಯಾವುದು ರೆಕಗ್ನೈಸ್ ಇಲ್ಲ, ನಾವು ಇಲ್ಲಿಗಲ್ ಕಟ್ಬಿಟ್ಟಿದ್ದೇವೆ, ನಾವು ಬೇರೆ ಬೇರೆ ರೀತಿಯಿಂದ ನಾವು ಸಿಕ್ಕಾಕ್ಬಿಟ್ಟಿದ್ದೆವು, ನಮಗೆ ಬಿ ಖಾತಾ ಎ ಖಾತಾ ಎರಡು ಇದೆ.
ಹೇಳಿ ಸರ್, ಅದೊಂದೇ ಸಬ್ಜೆಕ್ಟ್ ಸರ್, ಹೇಳಿ ಸರ್. ರೆಕಾರ್ಡ್ಸ್ ಇಲ್ಲ.
ಎ ಖಾತಾ ಅಂದರು ಯಾರ ಹತ್ರ ಎಲ್ಲ ರಿಕಾರ್ಡ್ ಇರ್ತದೆ, ಎನ್ ಎ ಇರ್ತದೆ, ಎಲ್ಲ ಅಪ್ರೂವಲ್ ಇರ್ತದೆ, ಅವರಿಗೆ ಎ ಖಾತಾ. ಬಿ ಖಾತಾ ಹತ್ರ ಅವರು ಯಾರ ಹತ್ರ ಏನಿದ್ದಿಲ್ಲ, ಅವರಿಗೆ ಬಡವರಿಗೆ ಬ್ಯಾಂಕ್ ಅವ್ರು ಪ್ರಾಬ್ಲಮ್ ಮಾಡ್ತಾರೆ.
ಸಕ್ರಮ ಮಾಡ್ತಾರೆ, ಸಕ್ರಮ ಮಾಡ್ತಾರೆ
ಯಾರ ಹತ್ರ ಏನಿಲ್ಲ ಅಂದರೂ, ಬಿ ಖಾತಾ ಇಲ್ಲ ಏನಿಲ್ಲ ಅಂದರೂ ಲೋನ್ ಕೊಡ್ತಾರೆ ಬ್ಯಾಂಕ್ ಅವರು. ಬ್ಯಾಂಕ್ ಅವರು ನಮ್ಮ ಬೀದರ್ನಲ್ಲಿ ಒಂದು ಇಂಡಸ್ಟ್ರಿಗೆ ಏನಿಲ್ಲ ಎಂಟುನೂರು ಕೋಟಿ ದುಡ್ಡು ಕೊಟ್ಟಿದ್ದಾರೆ ಬ್ಯಾಂಕ್ಗೆ ಲೋನ್. ಅವರು ಯಾರಿಗೂ ಕೊಡ್ಬೇಕಂದ್ರು ಕೊಡ್ತಾರೆ. ಬಟ್ ಬಿ
ಹೌದು ಸರ್, ಮಲ್ಯ ಅಲ್ಲ, ಮಲ್ಯ, ಸುನಿಲ್ ಜೋಶಿ ಆ ಥರದವ್ರಿಗೆಲ್ಲ ಸಿಗುತ್ತೆ ಸರ್, ತುಂಬಾ ಸಲ ಲೋನ್ ಸಿಗುತ್ತೆ.
ಸರ್, ಬಿ ಖಾತಾ ತಗೊಂಡು ಬಿ ಖಾತಾ ತಗೊಂಡು
ಸಾಮಾನ್ಯ ಬಡವರಿಗೆ
ಆದ್ರೆ ಒಬ್ಬ
ಲಕ್ಷಾಂತರ
ಸರ್
ಬಡವನಿಗೆ ಸಿಗಲ್ಲ.
ನ್ಯಾಷನಲ್ ಬ್ಯಾಂಕ್ ಹೋದ್ರೆ ಏನೂ ಆಗಲ್ಲ ಕೆಲಸ,
ಸರ್. ಬಡವ್ರಿಗೆ ಏನು ಅನುಕೂಲ ಆಗಲ್ಲ ಸರ್.
ಅಕ್ರಮ ಸಕ್ರಮ ಮಾಡ್ಬಿಡಿ ಸರ್.
ಏನು ಅನುಕೂಲ ಇಲ್ಲ
ಸರ್, ಈಗ ಇರೋದನ್ನ ಅಕ್ರಮ ಇರೋದನ್ನ ಸಕ್ರಮ ಮಾಡ್ಬಿಡಿ ಸರ್, ಅನುಕೂಲ ಆಗುತ್ತೆ.
ಇಲ್ಲ, ಅಕ್ರಮ ಸ
ಅದನ್ನ ಮಾಡಿ, ಅದಕ್ಕೇನು ನೀವು ಕಂದಾಯ ಅದೇನು ಹಣ ಕಟ್ಟಿಸ್ಕೊಂಡು ಸಕ್ರಮ ಮಾಡ್ಕೊಟ್ಬಿಡಿ ಅವ್ರಿಗೆ, ಅನುಕೂಲ ಆಗುತ್ತಲ್ವ ಅದು?
ಸರ್. ಇದು ಬಿ ಖಾತೆ ಲಕ್ಷಾಂತರ ರೂಪಾಯಿ ಕಟ್ಸ್ಕೊಂತವ್ರೆ, ಲಕ್ಷಾಂತರ ರೂಪಾಯಿ ಬಿ ಖಾತೆಯಲ್ಲಿ
ಸರಿ, ಒಂದು ನಿಮಿಷ, ಒಂದು ನಿಮಿಷ.
ಹಾ
ಏನು
ಸರ್ಕಾರಕ್ಕೆ ಆದಾಯ ಜಾಸ್ತಿ ಇದೆ ಸರ್.
ಸರ್ಕಾರಕ್ಕೆ ದುಡ್ಡು ಕಟ್ಸ್ಕೊಂತಾರೆ ಕಾರ್ಪೊರೇಷನ್ ಅಲ್ಲಿ.
ಇಲ್ಲ, ಈಗ ನೋಡಿ,
ಡಬಲ್ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು ಕಮರ್ಷಿಯಲ್ ಒಂದು ಬಿಲ್ಡಿಂಗ್ ಮೊನ್ನೆ ಮೂ ಮೂವತ್ಮೂರು ಸಾವಿರ ಟ್ಯಾಕ್ಸ್ ಕಟ್ಕೊಂಡು ಹೋಗ್ತಿದ್ದ, ಎಪ್ಪತ್ತೈದು ಸಾವಿರ ರೂಪಾಯಿ ಪ್ಲಸ್ ಹದಿಮೂರು ಸಾವಿರ ತೊಂಬತ್ತು ಸಾವಿರ ರೂಪಾಯಿ ಹಾಕ್ಬಿಟ್ಟಿದ್ದಾರೆ ಕಟ್ಟಿ ಅಂತ.
ಒನ್ ಟೈಮ್ ಅಷ್ಟೇ ಡಬಲ್ ಟ್ಯಾಕ್ಸ್.
ಒಂದು ನಿಮಿಷ,
ಸರ್, ಜನ ಅಂತೂ ಶಾಪ ಆಗ್ತಾರೆ, ಶಾಪ ಆಗ್ತಾ ಇರ್ತಾರೆ.
ಹ್ಮ್ ಜನ ಶಾಪ ಹಾಕ್ತಾರೆ ಅವರು.
ಕನ್ಫ್ಯೂಸ್ ಕನ್ಫ್ಯೂಸ್ ಮಾಡ ಒಂದ್ ಒಬ್ಬರಿಗೆ ಒಬ್ಬರು
ಇದರಿಂದ ಸಾರ್ವಜನಿಕರಿಗೆ ಏನು ಅನುಕೂಲ ಇಲ್ಲ ಸರ್ ಇದು.
ಒಂದ್ ನಿಮಿಷ ಕ್ಲಿಯರ್ ಮಾಡಿ.
ಒಬ್ಬರಿಗೆ ಒಬ್ಬ ಇನ್ನ ಉತ್ತರ ಕೊಟ್ಟಿಲ್ಲ, ಇನ್ನೊಬ್ಬರು ಮಾತಾಡ್ತಾರೆ.
ಬೇರೆ ಬಿಡ.
ಮಾತಾಡಿ ಸರ್, ಮಾತಾಡಿ, ಹೇಳಿ ಸರ್.
ಯಾರ್ದು ಒಂದು ಕಂಪ್ಲೀಟ್ ಆಗ್ಬೇಕು. ಮೊದಲು ಹೇಳಿದ್ರು ನೀವು ಬ್ಯಾಂಕ್ ಇದರಿಂದ ಬ್ಯಾಂಕ್ ಲೋನ್ ಸಿಗಲ್ ಹೊಂಟಿದೆ ಅಂತ, ಬ್ಯಾಂಕ್ ಲೋನ್ ಕೊಡಲೇಬೇಕು ಅವರು. ಸೆಕೆಂಡ್ನೇ ಏನಂದ್ರು, ಅವ್ರ ಹತ್ರ ಯಾವುದು ರಿಕಾರ್ಡ್ ಇದ್ದಿಲ್ಲ, ಅವ್ರಿಗೆ ಒಂದು ರಿಕಾರ್ಡ್ ಸಿಕ್ಕಿದೆ. ಮೂರನೇದು ಅಕ್ರಮ ಸಕ್ರಮ ಅಂತ ತಾವು ಹೇಳಿದರೆ, ಅಕ್ರಮ ಸಕ್ರಮೇ ಮಾಡಬೇಕಂತ ಲಾಸ್ಟ್ ಟೈಮ್ ಗೌರ್ಮೆಂಟ್ನಲ್ಲಿ ಅಸೆಂಬ್ಲಿನಲ್ಲಿ ಎಲ್ಲ ಬಿಲ್ ಪಾಸ್ ಮಾಡಿ ಅಪ್ರೂವಲ್ ಆಗಿ ಎಲ್ಲ ಕಂಪ್ಲೀಟ್ ಆಗಿತ್ತು. ಆದರೂ ಕೋರ್ಟ್ನಲ್ಲಿ ಹೋಗಿ ಇಷ್ಟೇ ತೊಗೊಂಡಿದ್ದಾರೆ, ಅದರಿಂದ ಅದು ಸ್ಟಾಪ್ ಆಗಿದೆ. ಈಗ ಇನ್ನೊಬ್ಬರು ತಾವು ಏನು ಹೇಳುತ್ತಿದ್ರು,
ಸರ್, ಈಗ ಇದು ಬಿ ಖಾತೆಗೆ ಲೋನ್ ಕೊಡಬೇಕು ಅಂತ
ಹಾ, ಇಲ್ಲ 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 ಇದು ಹೇಳತ್ತಿದ್ರು ಏನು double
Double tax, double tax, double tax.
double ಇದು ಆ್ಯಕ್ಚುಲಿ ಅವರಿಗೆ ಹತ್ತು ವರ್ಷ ಇಪ್ಪತ್ತು ವರ್ಷ ಅಲ್ಲಿಂದ ನಾವು ಟ್ಯಾಕ್ಸ್ ತಗೋಬೇಕಿತ್ತು. ಅದ್ರ ಬರೇ ಒಂದು ವರ್ಷದ ಡಬಲ್ ತಗೋಬೇಕು.
ಸರ್, ಟ್ಯಾಕ್ಸ್ ಸರ್, ನಾನು ಕೇಳಿದ್ದು ನಿಮ್ಗೀಗ ಟ್ಯಾಕ್ಸ್ ವರ್ಷ ವರ್ಷ ಕಟ್ಕೊಂಡ್ ಬರ್ತಾ ಇದಾರೆ ಅವರು. ತರ್ಟಿ ತ್ರೀ ತೌಸಂಡ್ ಟ್ಯಾಕ್ಸ್ ಕಟ್ಟಿದ್ದಾರೆ, ವರ್ಷ ವರ್ಷ ಕಟ್ಕೊಂಡ್ ಬರ್ತಾ ಇದ್ದಾರೆ. ಈಗ ಬಿ ಖಾತೆ ಮಾಡಕ್ಕೆ ಡಬಲ್ ಟ್ಯಾಕ್ಸ್ ನೈಂಟಿ ತೌಸಂಡ್ ಹಾಕ್ಕೊಟ್ಟಿದ್ದಾರೆ.
ವರ್ಷ ವರ್ಷಕ್ಕೆ ಹೆಂಗ್ ಕಟ್ತಾರೆ? ಅವ್ರದ್ದು ರಿಕಾರ್ಡೇ ಇಲ್ಲ ಒಳಗೆ.
ಖಾತೆ ಇದೆ ಸರ್, ಇದೆ ಖಾತೆ ಇದೆ.
ಅದು ಬೇರೆ, ನೀವು ಹೇಳೋದು ಬೇರೆ. ಈಗ ಫಸ್ಟ್ ಇದು
ಸರ್, ಟೂಡ ಅಲ್ಲ, ಅನ್ಅಸೆಸ್ ಖಾತೆ ಅಂತ ಮಾಡ್ಕೊಂಡು ಮಾಡ್ಕೊಂಡು ಕಂದಾಯ ಕಟ್ಕೊಂಡ್ ಬರ್ತಾ ಇದ್ರು, ವರ್ಷ ವರ್ಷ ಕಟ್ಕೊಂಡ್ ಬರ್ತಾ ಇದ್ರು.
ಸ್ಪೆಸಿಫಿಕ್ ಕೇಸಸ್ ಇದ್ರೆ ಕೊಡಿ, ನಾವು ಚೆಕ್ ಮಾಡ್ತೀವಿ.
ಅಲ್ಲೇ ಒಬ್ರಿದ್ದಾರೆ ನೋಡಿ.
ಈಗ ಎಲ್ಲ ಆನ್ಲೈನ್ ಅಲ್ಲಿ ಇದೆ ಡೇಟಾ.
ಆ ಥರ ಮೋಸ್ಟ್ಲಿ
ನಾವು ಹಂಗೆ ಮನ್ಸ್ ಬಂದಂಗೆ ಟ್ಯಾಕ್ಸಿಂಗ್
ಕುಮಾರ್, ಒಂದ್ ನಿಮಿಷ ಕುಮಾರ್, ಈ ಕಡೆ ಬಾ.
ಪ್ರತಿ ವರ್ಷನೂ ಕಂದಾಯ ಜಾಸ್ತಿ ಆಗುತ್ತೆ ಮೇಡಮ್.
ಮೇಡಮ್, ನಮ್ದೇ ಆದ ಒಂದು ಕೇಸ್ ಇದೆ. ನಾನು ಎರಡ್ ಸಾವಿರದ ಇಸ್ವಿನಲ್ಲೇ ಪಿ ಐ ಡಿ ಮಾಡಿಸಿ ಪಿ I D number ಮಾಡಿಸಿದ್ದೀನಿ. ಅನ್ಅಸೆಸ್ಡ್ ಬಿ ಖಾತಾ ಕೊಟ್ಟವ್ರೆ. ಇವತ್ತು ನಾನು ಬಿ ಖಾತೆಯಿಂದ ಈ ಖಾತೆಗೆ ಮಾಡ್ಸಕ್ ಹೋದ್ರೆ ಮೂವತ್ತೈದು ಸಾವಿರ ರೂಪಾಯಿ ನನಗೆ ಟ್ಯಾಕ್ಸ್ ಹೇಳ್ತಾರೆ ಮೇಡಮ್.
ಅದು ಏನಿದೆ?
ಆಮೇಲೆ ನಮ್ಮ- ಇಲ್ಲಿ ಕೇಳಿ ಮೇಡಮ್, ಆಯ್ತು ಕಟ್ಟಲ್ಲ ಅಂದ್ರೆ ನಮ್ಮ ಏರಿಯಾದಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಮ್ಮ ನಮ್ಮ ಏರಿಯಾಗೆ ನೀವು ಚರಂಡಿ ಕೊಟ್ಟಿಲ್ಲ, ಯು ಜಿ ಡಿ ಕೊಟ್ಟಿಲ್ಲ, ಕುಡಿಯೋ ನೀರು ಬೋರ್ವೆಲ್ ನೀರು ಕೊಡ್ತಿದ್ರಿ, ಕಾವೇರಿ ನೀರಿಲ್ಲ.
ಹೇಮಾವತಿ ನೀರು ಬರಲ್ಲ.
ಏನ್ ಮಾಡೋಣ ನಾವು ಕಟ್ಟಿ?
ಈಗ ಒಂದು ಎಕ್ಸಾಂಪಲ್ ನಿಮ್ದು ಏನಿದೆ, ನಾನು ಡಿಪ್ಟಿ ಕಮಿಷನರ್ಗೆ ಹೇಳಿದ್ದೇನೆ ಸಮಸ್ಯೆ. ನೀವು ಅದು ಎಲ್ಲ ಡೀಟೇಲ್ ತಗೊಂಡು ಬ- ಬರ್ರಿ, ಮಾತಾಡ್ತೇನೆ. ನೆಕ್ಸ್ಟ್ ಬೇರೆ ಹೇಳಿ.
ಸರ್, ಇಂದಿರಾ ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಹೇಳಿದ್ರೆ ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗೆ ಸಂಬಳ ಕೊಡಕ್ ಆಗ್ತಿಲ್ಲ.
ಸರ್, ಈ ವಿಚಾರದಲ್ಲಿ
ಲಾಸ್ಟ್ ಟೈಮ್ ಇಲ್ಲೇ ಸಿಟಿಲೇ ಎರಡು ಎರಡು ದಿನ ಕ್ಯಾಂಟೀನ್ ಬಂದ್ ಮಾಡಿದ್ರು. ಗುತ್ತಿಗೆ ಪಡೆದವರು ಕರೆಕ್ಟ್ ತಿಂಗಳಿಗೆ ಸಂಬಳ ಪಾವತಿ ಮಾಡ್ತಿಲ್ಲ. ಇದು ನಿಮ್ಮ ಗಮನದಲ್ಲಿ ಇದೆಯಾ ಇಲ್ವಾ ಸರ್?
ಇಲ್ಲ, ಅದು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಇದೆ. ಅದು ಸಂಬಳ ಕೊಡ್ಬೇಕು, ಎಲ್ಲ A to Z maintain Indira canteen ಅವ್ರು ಮಾಡಬೇಕು. ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಬರೀ ಹೋಗಿ ವೆರಿಫಿಕೇಶನ್ ಮಾಡ್ಬೇಕು. ಅವ್ರಿಗೆ ಒಳ್ಳೆ ಊಟ ಕೊಡತ್ತಾರ ಇಲ್ಲ, ಮತ್ತು ಸಿಸ್ ಮೆನು ಪ್ರಕಾರ ಎಲ್ಲ ಸಿಸ್ಟಮ್ ಕರೆಕ್ಟ್ ಇದೆಯಲ್ಲ ಅಂತ ನಮ್ಮ ಅವ್ರು ಮಾಡ್ತಾರೆ.
ಮತ್ತೆ ಇಶ್ಯೂ ಆದಾಗ ಮಾತ್ರ ಹೋಗಿ ಅವರು ಅದು ಪರಿಶೀಲನೆ ಮಾಡ್ತಾರೆ ಸರ್. ಬಟ್ ಅವಾಗ ಟೈಮ್ ಟೈಮ್ ಟು ಟೈಮ್ ಹೋಗಿ ಏನಾದ್ರು ಚೆಕ್ ಮಾಡೋದು ಅಥವಾ ಗುಣಮಟ್ಟ ಚೆಕ್ ಮಾಡೋದು ಯಾವುದೂ ಆಗ್ತಾ ಇಲ್ಲ. ಅಲ್ಲಿ ಫುಡ್ ಸೇಫ್ಟಿ ಆಗಿದೆ ಅಂತ ಚೆಕ್ ಮಾಡೋದು ಆಗ್ತಾ ಇಲ್ಲ.
ಈಗ ನಾನೇ ಬೆಳಗ್ಗೆ ಹೋಗಿ ವಿಸಿಟ್ ಮಾಡಿದ್ದೀನಿ, ಅದೆಲ್ಲ ಕೇಳಿದ್ದೀನಿ.
ಅಲ್ಲ, ನೀವು
ಸರ್, ನೀವು ಬಂದಾಗ
ನೀವು ಬರೋ ದಿವಸ ಅವ್ರಿಗೆ ಗೊತ್ತಿರುತ್ತೆ, ಮಾಡ್ತಾರೆ ಅವರು.
ನೀವು ಹೋದ್ಮೇಲೆ ಅಲ್ಲ ಅದೇ ಯಥಾಸ್ಥಿತಿ.
ಅದೇ ಅದ್ರ ಸಲಗೆ ತಾವು ಸ್ವಲ್ಪ ಕರೆಕ್ಟ್ ಏನೋ ವಿಡಿಯೋ ಇನ್ಫಾರ್ಮೇಶನ್ ಕೊಟ್ಟರು ಟೇಕ್ ಆಕ್ಷನ್.
ಅಲ್ಲ, ಇವತ್ತು- ಅಲ್ಲ, ಇವತ್ತು ನಾಳೆ ಬಿಟ್ಬಿಡಿ, ನಾಡದ್ರಿಂದ ಮತ್ತದೇ ಯಥಾ ಪ್ರಕಾರ.
ಏನಾಗ್ತದೆ, ಸುಮ್ನೆ ಈಗ ಕೇಳ್ರಿ. ಸುಮ್ಮನೆ ಹೇಳೋದ್ರಿಂದ ಏನು ಆಗಲ್ಲ. ಯಾವ್ದು ಒಂದು ಪ್ರೂಫ್ ಕೊಟ್ಟರು ಇಮಿಡಿಯೇಟ್ ಆನ್ the spot ಹೀಗೆ ಮಾಡಿ ಹೋಗ್ತೇನೆ, ಯಾರ ಮೇಲೆ ಆಕ್ಷನ್ ಅವ್ರು ಹೇಳ್ತಾರೆ. ಮತ್ತೆ ಅಲ್ಲಿ ನಮಗೆ ಪ್ರೂಫ್ ಇಲ್ಲ ಅಂದ್ರು ಅವ್ರು ಕೋರ್ಟ್ಲಿಂದ ಹೋಗಿ ಇಷ್ಟೇ ಮಾಡ್ತಾರೆ. ಯಾವುದು ಸಮಸ್ಯೆ ಏನೋ ಒಂದು ಪ್ರೂಫ್ ಕೊಟ್ಟರು ನಾನು ಆಗಲಿ ಡಿಪ್ಟಿ ಕಮಿಷನರ್ ಆಗಲಿ on the spot we take action. ಆ ಟೆಂಡರ್ ಕ್ಯಾನ್ಸಲ್ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ಬೋದು.
ತುಂಬಾ ಸಿಂಪಲ್ ಸರ್. ಈಗ ಈ, ಇನ್ನು ಇಂದಿರಾ ಕ್ಯಾಂಟೀನಲ್ಲಿ ಹೋಗಿ ಯಾವ ನೀವು ಫುಡ್ ಚೆಕ್ ಮಾಡಿದ್ರಿ ಅಂತ ಒಂದ್ಸಲ ಕೇಳಿ ಸರ್. ನೀವು ಫುಡ್ ಚೆಕ್ ಲಾಸ್ಟ್ ಟೈಮ್ ಯಾವಾಗ ಮಾಡಿದ್ದೀರಿ ಅಂತ ನಿಮ್ಗೆ ಗೊತ್ತಾಗುತ್ತೆ ಸರ್. ಅವ್ರು ಯಾವ ಚೆಕ್ ಮಾಡಿದ್ರು, ಏನು ಕತೆ ಅಂತ. ಯಾವುದೇ ಆಹಾರನೂ ಗುಣಮಟ್ಟದಿಂದ ಇರ್ತಾ ಇಲ್ಲ ಸರ್.
ಇಲ್ಲ, ನನಗೆ ಬೆಳಗ್ಗೆ ಹೋದಾಗ ಅವರು ಹೋಗಿ ಚೆಕ್ ಮಾಡ್ತಾರಂತ ಹೇಳಿದ್ದಾರೆ. ಯಾಕಂದರೆ ಈಗ ಸಿ ಸಿ ಟಿ ಕ್ಯಾಮ್ರಾ ಮಾಡಿಸಿದ್ರು. ಮೊದಲು ಸಿ ಸಿ ಕ್ಯಾಮ್ರಾ ಇದ್ದಿಲ್ಲ. ಈಗ ಸಿ ಸಿ ಕ್ಯಾಮ್ರಾನಲ್ಲಿ ಎಲ್ಲ ಯಾರು ಹೋಗ್ತಾರೆ, ಯಾರು ಚೆಕ್ ಮಾಡ್ತಾರೆ. ಮತ್ತು ಪಬ್ಲಿಕ್ ಆಲ್ಸೋ ಅವ್ರು ಏನು ಮಾಡ್ಲತ್ತಿದ್ರು, ಎಕ್ಸಾಂಪಲ್ ಬೆಳಗ್ಗೆ ಒಂದು ಟೂ ಹಂಡ್ರೆಡ್ ಜನ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾರೆ, ಹಂಡ್ರೆಡ್ ಜಾಸ್ತಿ ಮಾಡಿಬಿಡ್ಲತ್ತಿದ್ರು, ತ್ರೀ ಹಂಡ್ರೆಡ್ ಮಾಡಿ ಅಂತ ಬಿಲ್ ತೊಗೊಂಡು ಬೀಳತ್ತಿದ್ರು. ಸಾಯಂಕಾಲ ಈಗ ಬೆಳಗ್ಗೆ ಮಧ್ಯಾಹ್ನ ಸ್ವಲ್ಪ ಜನ ಇರ್ತಾರೆ, ನೈಟ್ ಯಾರೂ ಇಲ್ಲ, ಕಡಿಮೆ ಇರ್ತದೆ, ತುಂಬ ಕಡಿಮೆ ಇರ್ತದೆ. ಅವಾಗ ಆಲ್ಸೋ ಅದ್ರ ಸಲ ಕಂಟ್ರೋಲ್ ಮಾಡಲಿಕ್ಕೆ ಸಿ ಸಿ ಕ್ಯಾಮ್ರಾ ಮಾಡಿದ್ದಾರೆ. ತಾವು ಆ ಥರ ಹಿಡಿದು ಈಗ ನಾನು
ತುಂಬ ಕಡೆ ಸಿ ಸಿ ಕ್ಯಾಮ್ರಾನೇ ವರ್ಕ್ ಆಗ್ತಾ ಇಲ್ಲ ಸರ್. ಶಿರಾಗಡ್ಡೆಯಲ್ಲಿ ಹೋಗಿ
Tumakuru ನಾಲ್ಕು, ತುಮಕೂರಿನಲ್ಲಿರುವಂಥ ನಾಲ್ಕು ಕ್ಯಾಂಟೀನ್
ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ. ನೀವು ಬಂದಾಗ ಸರಿ ಮಾಡ್ತಾರೆ, ನೀವು ಬಂದ್ಮೇಲೆ ಕೆಡಿಸ್ತಾರೆ.
ಇಲ್ಲ, ಈಗ ಅದು ವೆರಿಫೈ ಮಾಡಿಸ್ತೇನೆ ನಿಮಗೆ ನೆಕ್ಸ್ಟ್ ನೆಕ್ಸ್ಟ್.
ಅಲ್ಲಿ ಯಾರು
ಸಾಹೇಬ್ರೆ ಸಾಹೇಬ್ರೆ ಒಂದು ನಿಮಿಷ. ಈಗ Tumakuru ನಗರ Tumakuru ಮಹಾನಗರ ಪಾಲಿಕೆ ಸ್ಥಿತಿ ಹೆಂಗಾಗಿದೆ ಅಂದ್ರೆ, ಜನವರಿ ಫೆಬ್ರವರಿ ಮಾರ್ಚ್ ಸಂಬಳ ಕೊಟ್ಟಿಲ್ವಂತೆ. ಈ ಕಂದಾಯ ಏಳುವರೆ ಕೋಟಿ ಆಗ್ತದೆ, ಎರಡೂವರೆ ಕೋಟಿ ಪ್ರತಿ ಸಂಬಳ ಮೂರು ತಿಂಗಳು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದ್ರೆ ನಮ್ಮ ಬಡಾವಣೆಗೆ ಒಂದು ಐದು ಲಕ್ಷ ಕಾಮಗಾರಿ ಕೇಳಿದ್ರೆ ಎಮ್ ಎಲ್ ಎ ಕೇಳಿದ್ರು ದುಡ್ಡಿಲ್ಲ, ನಗರ ಪಾಲಿಕೆ ಕೇಳಿದ್ರು ಫಂಡ್ ಇಲ್ಲ. ಹೆಂಗೆ ಇದು? ಏನು ಅವ್ರು ಸಂಬಳನೇ ಕೊಟ್ಟಿಲ್ಲ ಸರ್ಕಾರ, ಮೂರು ತಿಂಗಳು ಕಂದಾಯದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ, ಟ್ಯಾಕ್ಸ್ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ
ಒಂದು
ಹೆಂಗಾಗುತ್ತೆ ಹೇಳಿ?
ಈಗ ಕೆಲಸ ಮಾಡ್ತೇನೆ. ಇದು ತಾವು ಏನು ಪ್ರಶ್ನೆ ಕೇಳಿದ್ದಾರೆ, ಯು ಡಿ ಮಿನಿಸ್ಟರ್ ಕನ್ಸರ್ನ್ ಇದ್ದಾರೆ, ಅವರಿಗೆ ಸ್ವಲ್ಪ ಮಾಹಿತಿ ನಾನು ಡಿ ಸಿ ಮೇಡಮ್ ಆಲ್ಸೋ ಹೇಳಿದ್ದಾರೆ. ನಾನು ಸುರೇಶ್ ಬೈತಿ ಅವರು ಇದು ಮಾಹಿತಿ ಕೊಡ್ತೇನೆ. ಮತ್ತು ನಾನು ಹೋಗಿ ಈಗ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಕ್ಯಾಬಿನೆಟ್ ಅಂದರೆ ಎಲ್ಲರೂ ಬಂದುಬಿಡ್ತಾರೆ, ಈವನ್ ಮುಖ್ಯಮಂತ್ರಿ ಅವರು ಇರ್ತಾರೆ ಜೊತೆಗೆ. ಅದ್ರ ಬಗ್ಗೆ ಚರ್ಚೆ ಮಾಡಿ ಹೆಂಗೆ ಸಾಲ್ವ್ ಮಾಡಬೇಕಂತ ಇಮಿಡಿಯೇಟ್ ನಮಗೆ ಮಾಹಿತಿ ಬಂದು
ಅಲ್ಲ ಸರ್, ಈಗ ಇನ್ನೂರು ಕೋಟಿ ಸ್ಪೆಷಲ್ ಗ್ರಾಂಟ್ ಏನು
ಅಲ್ಲ ಸಾಹೇಬ್ರೆ, ಅದು ಅಭಿವೃದ್ಧಿ ಖರ್ಚು ಮಾಡ್ಬೇಕಾದ್ರೆ ಕಂದಾಯ ಹಣ ಇವ್ರು ಸಂಬಳ ಕೊಟ್ಕೊಂಡು
ನಗರ ವಿಕಾಸ ಯೋಜನೆ
ಟೂ ಹಂಡ್ರೆಡ್ ಕ್ರೋಡ್ಸು ಕಾರ್ಪೊರೇಷನ್ಗೆ ಇದೆ ಅದು.
ಸರ್, ಈಗ
ಎಲ್ಲ ಕಾರ್ಪೊರೇಷನ್ಗೆ ಇದೆ. ಈಗ ಮೋಸ್ಟ್ಲಿ ಅದು ರಿಲೀಸ್ ಆಗ್ತದೆ.
ಸರ್, ತುರುವೇಕೆರೆ ತುರ್
ರೋಡ್ ಎಲ್ಲ ಮಾಡ್ಬೋದಲ್ಲ?
ಮಾಡ್ಬೋದು ಮಾಡ್ಬೋದು. ಅದನ್ನಲ್ಲಿ ಎಲ್ಲ ಡಿವೈಡ್ ಮಾಡಿದ್ದಾರೆ.
Roads roads drains.
Sir,
Drain, water system, electricity ಎಲ್ಲ, ಪಾರ್ಕ್ಸ್ ಎಲ್ಲ.
ತುರುವೇಕೆರೆನಲ್ಲಿ ಸರ್.
ಗ್ರೂಪ್ ಸಿ ಮತ್ತು ಡಿಗೆ appointing authority D M E ಅಲ್ವಾ ಸರ್? ಡಿ ಎಂ
ಇಲ್ಲ, ಏನ ಏನಾಗಿ
ಗ್ರೂಪ್ ಸಿ ಮತ್ತು ಡಿ ಅವ್ರಿಗೆ appointing authority D M E.
Okay.
ಆಮೇಲೆ ಅದೇ ರೀತಿಯಾಗಿ ಖಾಲಿ ಇರೋ ಪೋಸ್ಟಿಂಗ್ನ ಎಲ್ಲಾದ್ರೂ ಅವ್ರಿಗೆ ಹಾಕಬೇಕು ಅಂತ ಹೇಳಿದ್ರೆ ಅವ್ರಿಗೆ ಪೂರ್ತಿ ಪವರ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪವರ್ ಇರುತ್ತೆ. ಅದೇನು ಮಾಡ್ತೀರಾ, ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ನಿಮ್ಮ ಆಫೀಸಿಂದ ಯಾವುದು ಕಚೇ ಸರ್ ಸಚಿವರ ಕಚೇರಿಗೆ ಸುಮಾರು ಅಪ್ಲಿಕೇಶನ್ಸ್ ತರ್ಸ್ಕೊಂಡ್ಬಿಟ್ಟಿದ್ದಾರೆ ಫೈಲ್ಸು.
ಅದು ಏನಾಗಿತ್ತು, ಲಾಸ್ಟ್ ಅಸೆಂಬ್ಲಿಯಲ್ಲಿ ಇದು ಕ್ವಶನ್ ರೈಸ್ ಆಗಿತ್ತು. ಯಾರಿಗೂ ಪೋಸ್ಟಿಂಗ್ ಇದ್ರೂ, ವೇಕೆನ್ಸಿ ಇದ್ರೂ ನೀವು ಪೋಸ್ಟಿಂಗ್ ಕಳಿಸಿಲ್ಲ, ಆ ಜನರಿಗೆ ಆ ಅದೇ ರೀತಿಯಾಗಿ ವೇಟಿಂಗ್ ಅಲ್ಲಿ ನಿಲ್ಸ್ಕೊಂಡಿದ್ದೀರಾ. ಆ ವೇಟಿಂಗ್ ಅಲ್ಲಿ ನಿಲ್ಸ್ಕೊಂಡಿರೋದು ಏನಕ್ಕೆ ಸರ್?
ಇವಾಗ ಯಾವಾಗ ವೇಟಿಂಗ್?
ಈಗ ನೋಡ್ರಿ, ಅದು ಸ್ವಲ್ಪ ಪಾಯ ಮಾಹಿತಿ ತಮಗೆ ಮೋಸ್ಟ್ಲಿ ಕಡಿಮೆ ಇರ್ಬೋದು.
ಇದು ಒಂದು ದೊಡ್ಡ ಇಶ್ಯೂನೇ
ಆ ಥರ ಯಾವುದೂ ಇಲ್ಲ ನಮ್ಮ ಹತ್ರ.
ಅಸೆಂಬ್ಲಿಯಲ್ಲಿ ಮತ್ತೆ ಅಷ್ಟು ದೊಡ್ಡ ಚರ್ಚೆ ಆಯ್ತಲ್ಲ ಸರ್, ಇದು ನನಗೆ ಮಾಹಿತಿ ಕಡಿಮೆ ಅಂತೀರಾ?
ಕೇಳೋರು ಕೇಳೋ ಕೇಳೋರು ಏನೋ ಏನೋ ಕೇಳ್ಬಿಡ್ತಾರೆ.
ಅದಾದ್ಮೇಲೆ ನೀವು ಇಪ್ಪತ್ತು ಸರ್, ಮಾಹಿತಿ ನನ್ನ ಹತ್ರ ಇದೆ. ಅದಾದ ತಕ್ಷಣ ಕ್ವಶನ್ ಕೇಳಿದ ತಕ್ಷಣ, ರೈಸ್ ಆದ ತಕ್ಷಣ ಇಪ್ಪತ್ತು ಜನಕ್ಕೆ ಪೋಸ್ಟಿಂಗ್ ಕೊಟ್ರಿ. ಇನ್ನ ನೂರಾರು ಜನದ್ದು ಪೋಸ್ಟಿಂಗ್ ಹಾಗೆ ಇದೆ, ನಿಮ್ಮ ಆಫೀಸಲ್ಲಿ ಪೆಂಡಿಂಗ್ ಇದೆ. ಅದು ಪೆಂಡಿಂಗ್ ಮಾಹಿತಿ ಕೇಳಿ ಅಂತ ಹೇಳಿದ್ರೆ ಆರ್ ಟಿ ಐ ಕೇಳ್ಬಿಟ್ಟು ನಾಳೆನೇ ನಿಮಗೆ ಕೊಡ್ತೀನಿ.
ಆಯ್ತು.
ನೀವು ಸುಳ್ಳು ಮಾಹಿತಿ ಕೊಡಕ್ ಹೋಗ್ಬೇಡಿ ದಯವಿಟ್ಟು. ನನಗೆ ಗೊತ್ತಾಗಿದ್ದು ಕೇಳ್ತಾ ಇದ್ದೀನಿ.
ನಾ ಏನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆಶ್ವಾಸನೆ ಕೊಡ್ಲತ್ತೀನಿ. ಆ ಈಗ ಕೇಳ್- ಕೇಳ್ರಿ.
ಹಾ.
ಆ ಥರ ಯಾವುದೂ ಇಲ್ಲ. ಒಂದು ಐದು ಹತ್ತು ಇರ್ಬೋದು, ಅದು ಬರ್ತಾ ಹೋಗ್ತಾ ಇರ್ತವೆ. ಯಾಕಂದರೆ ಒಂದು ಒಂದು ವರ್ಷದಿಂದ ನಮ್ಮ ಹತ್ರ ಯಾವುದೋ ಪೆಂಡಿಂಗ್ ಇಡೋದು, ಯಾವುದು ಟ್ರಾನ್ಸ್ಫರ್ ಮಾಡೋದು ನಮಗೆ ಪವರ್ ಇಲ್ಲ. ಸಿ ಎಮ್ಗಿದೆ ಅದು. ಒನ್ ಎಲ್ಲ ಮಿನಿಸ್ಟರ್ಗೆ one two months one month ಕೊಡ್ತಾರೆ. ಆಮೇಲೆ ಎಲ್ಲ ಸಿ ಎಮ್ಗೆ ಹೋಗ್ತದೆ. ಆ ಒನ್ ಒನ್ ವರ್ಷ ಪೀರಿಯಡ್ನಲ್ಲಿ ಆ ಥರ ಏ- ಮೊದಲೇ ಶಾರ್ಟೇಜ್ ಆಫ್ ಸ್ಟಾಫ್ ಇದೆ. ಈ ಕೇಸ್ ಆ ಕೇಸ್ ಪೆಂಡಿಂಗ್ ಇಡ್ಲಿಕ್ಕೆ ಬರಲ್ಲ. ಅದು ಇಬ್ಬರು ಆಟೋಮೆಟಿಕ್ ಅದು ಅವ್ರ ಪ್ಲೇಸ್ಗೆ ಹೋಗ್ಬಿಡ್ತಾರೆ. ಒಂದು ವರ್ಷ ಪೆಂಡಿಂಗ್ ಸಂಬಳ ಯಾರು ಕೊಡ್ತಾರೆ ಅವ್ರಿಗೆ? ಅದು ಸ್ವಲ್ಪ ಮಂದಿಗೆ ಪರ್ಮಿಷನ್ ಆಗ್ತದೆ, ಸ್ವಲ್ಪ ಮಂದಿಗೆ ಏನೋ ಪೋಸ್ಟಿಂಗ್ ಇಲ್ಲ ಅಂದರೂ ಒಂದು ಬರೀ ಒಂದು ಫೈವ್ ಟೆನ್ ಫಿಫ್ಟೀನ್ ಆ ಥರ ಇರ್ಬೋದು. ನೀವೇನು ನೂರಾರ ಅಂತ ಹೇಳತ್ತಿದ್ರೆ ಅದು ತಪ್ಪಂತ. ಆ ಥರ ಏನೋ ಮಾಹಿತಿ ಇದ್ರೆ ಕೊಡಿ, we take a serious action.
ಸರ್ ತು- Sir, Turuvekere ಪುರಸಭೆ ವ್ಯಾಪ್ತಿನಲ್ಲಿ ಕೋಟ್ಯಾಂತರ ಬೆಲೆ
ನೀವು ಹೇಳಿದ್ರಿ, ಎಷ್ಟು ಕೋಟಿ ಬಂದಿದೆ ಅಂತ ಹೇಳಿದ್ರಿ ಸರ್?
ಎಷ್ಟಿದೆ? Hundred and hundred and two.
Hundred and two hundred and two ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆಗಲೇ ನಾವು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದ್ರಿ. ಅದು ಆಕ್ಚುಲಿ ನಿಮ್ಮ ಹತ್ರ ಯಾರು ಕಾಂಟ್ರಾಕ್ಟರ್ಸ್ ಬರ್ತಾ ಇದ್ದಾರೆ, ಅವ್ರಿಗೆ ಮಾತ್ರ ಬಿಡುಗಡೆ ಆಗ್ತಾ ಇದೆ ಅಂತ ಒಂದು ಆರೋಪ ಇದೆ. ಯಾಕಂದ್ರೆ ಎಲ್ಲ ಕಡೆನೂ ನಾವು ಹೋಗಿ ನೋಡ್ತಾ ಇದ್ದೀವಿ, ನಗರೋತ್ಥಾನದ್ದು ದುಡ್ಡು ಯಾವುದೂ ಆಗಿಲ್ಲ. ಎಷ್ಟಾಗಿದೆ? ನಮ್ಮ ತುಮಕೂರಲ್ಲಿ ಒಂಬತ್ತು ಆ, ಇದಿದೆ ಆ, ನಗರ ಹ್ಮ್, ಹ್ಮ್.
ಸೀನಿಯಾರಿಟಿ ಮೇಲೆ.
ಈಗ ನೋಡ್ರಿ.
ಹೇಳಿ ಸರ್ ಅದೊಂದು.
ಇಲ್ಲಿ
ಯಾವುದು ಯಾವುದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪ ಇದೆ.
ಫಸ್ಟ್ ಕೇಳಿ, ನಲ್ವತ್ತು ನಲ್ವತ್ತು ಕೋಟಿದು ಕೆಲಸನೇ ಆಗಿಲ್ಲ, ದುಡ್ಡು ಹೆಂಗ್ ರಿಲೀಸ್ ಮಾಡ್ಬೇಕು? ಒಂದು ಪ್ರಶ್ನೆ.
ಹಾ.
ಎಷ್ಟು ಕೆಲಸ ಆಗಿದೆ ಅಷ್ಟು ದುಡ್ಡು ರಿಲೀಸ್ ಆಗಿದೆ. ರಿಕಾರ್ಡ್ ಇದೆ, ನೀವು ತಗೊಂಡ್ಬಿಡಿ.
ಹಾ.
ಕೆಲಸ ಎಷ್ಟಾಗ್ತದೆ ಅಷ್ಟು ರಿಲೀಸ್ ಆಗ್ತದೆ. ಅದು ಡಿ ಸಿ ಮುಖ್ಯದಿಂದ ಡಿ ಸಿ ಥ್ರೂ ಅಲ್ಲಿ ಬರಬೇಕಾಗ್ತದೆ. ಎಲ್ಲ ಡೀಟೇಲ್ ಎಷ್ಟು ಬಂದಿದೆ ಅಷ್ಟು ರಿಲೀಸ್ ಆಗಿದೆ.
ಸರ್, ತುರುವೇಕೆರೆನಲ್ಲಿ ಲ್ಯಾಂಡನ್ನ, ಕೋಟ್ಯಾಂತರ ಬೆಲೆ ಬಾಳೋ ಲ್ಯಾಂಡನ್ನು ಪಟ್ಟಭದ್ರರಿಗೆ ಕಡಿಮೆ ದುಡ್ಡಿಗೆ ಮಾರಾಟ ಮಾಡಿದ್ದಾರೆ ಪುರಸಭೆ ಅನ್ನೋ ಒಂದು ಆರೋಪ ಇದೆ.
ಹಾಂ.
ಇದ್ರ ಬಗ್ಗೆ ಎಲ್ಲ ಪ್ರತಿಭಟನೆ ಆಗಿತ್ತು. ನಿಮ್ಮ ಗಮನಕ್ಕೆ ಏನಾದರೂ ಇದೆಯಾ ಸರ್ ಇದು?
ಅದ್ರ ಬಗ್ಗೆ
ಸರ್, ಈಗ ಒಂದು ಎರಡು ತಿಂಗಳಿಂದ ಮನೆಗಳು ಕಟ್ತಾ ಇದ್ದಾರೆ, ಸಿಟಿಲಿ ಕಟ್ತಾರಲ್ಲ, ಅವ್ರಿಗೆ ಎರಡು ತಿಂಗಳಿಂದ ಕರೆಂಟ್ ಕೊಡ್ತಾ ಇಲ್ಲ, ಎನ್ ಒ ಸಿ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಪವರ್ ಕನೆಕ್ಷನ್ ಕೊಡ್ತಿಲ್ಲ.
ಪವರ್ ಕನೆಕ್ಷನ್ ಕೊಟ್ಟಿಲ್ಲ ಅವ್ರು. ಹಾಂ, ಸಿಟಿಲಿ ಅವ್ರಿಗೆ ಲೈಸೆನ್ಸ್ ತಗೊಂಡಿರ್ತಾರೆ, ಎಲ್ಲ ಕಟ್ಟಿರ್ತಾರೆ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿರ್ತಾರೆ, ಮನೆ ಕಟ್ಟಿರ್ತಾರೆ, ಕರೆಂಟ್ ಕೊಡ್ತಾ ಇಲ್ಲ, ಎನ್ ಒ ಸಿ ಸಿಗ್ತಾ ಇಲ್ಲ.
ಸರ್ಟಿಫಿಕೇಟ್ ಇಶ್ಯೂ ಆಗ್ತಿಲ್ಲ.
Then I verify, ತಾವು ಏನು ಹೇಳಿದಾರಲ್ಲ.
ಅಲ್ಲ, ರೀಸನ್ ಏನು ಅಂತ ರೀಸನ್ ಏನು ಅಂತ ಕೊಡ್ತಾ ಇಲ್ಲ ರೀಸನ್.
ಕಾರ್ಪೊರೇಷನ್.
ಅಲ್ಲ ಸಾಹೇಬ್ರೆ, ತುಮಕೂರು ಜಿಲ್ಲೆಯಲ್ಲಿ ಎಷ್ಟು ಈ ಆಸ್ತಿಗಳಿದೆ, ಒಟ್ಟು ಆಸ್ತಿಗಳು ಎಷ್ಟು?
ಯಾರು ಉತ್ತರ ಕೊಡಲ್ಲ.
ನೀವು ರೈಸ್ ನೀವು ರೈಸ್ ಮಾಡಿದ್ರಾ?
ಯಾರು ಉತ್ತರ ಕೊಡಲ್ಲ.
ಮೇಡಮ್, ನೈಂಟಿ ತ್ರೀ ತೌಸಂಡ್ ಏನೋ ಅದ್ರಲ್ಲಿ ತೋರಿಸಿದ್ದಾರೆ madam. Ninety three thousand properties ಇದೆ.
ನಾನು ಮನೆ
ಬುಕ್ಲೆಟ್ ಕೊಡಿ ಅವ್ರೆ, ಬುಕ್ಲೆಟ್ ಕೊಡಿ.
ಒಂದು ಬುಕ್ಲೆಟ್ ಒಂದು ಬುಕ್ಲೆಟ್ ಕೊಟ್ಬಿಟ್ರೆ.
ಸೇಮ್ ಆಗೈತೆ,
ಆಮೇಲೆ ಒಂದು ಬುಕ್ಲೆಟ್ ಕೊಟ್ಟರೆ ಈಸಿ ಆಗ್ತದೆ ಅವ್ರಿಗೆ.